ಹಾಗೆ ಎಲ್ಲ ಸರ್ವ ನಾಗರಿಕರ ಪರವಾಗಿ ಏನು ಈ ವರ್ಷದಲ್ಲಿ 2025 ಬೆಳವಣಿಗೆಯನ್ನ ಸಾಧಿಸ್ತಕ್ಕಂಥದ್ದು ಶಿಕ್ಷಣವಾಗಿರುತ್ತೆ ಅಂತ. ಹಾಗೆ ಎಲ್ಲ ವಿದ್ಯಾರ್ಥಿಗಳು.
ಪ್ರಯೋಜನ ಪಡ್ಕೋಬೇಕಾಗಿರೋರು ನೀವು. ಇವತ್ತು ಕುಮಾರಿ ದೀಪಿಕಾ ನಮ್ಮ ಸಿರಾ ತಾಲೂಕಿನ ಕರಿತಿಮ್ಮನಹಳ್ಳಿ ಗ್ರಾಮ, ನಮ್ಮ ಹುಲಿಕುಂಟೆ ಹೋಬಳಿ, ನಮ್ಮೂರ ಪಕ್ಕದಲ್ಲೇ ಬರುತ್ತೆ, ಸ್ವಲ್ಪ ಬಾರ್ಡರ್ ಗ್ರಾಮ ಕರಿತಿಮ್ಮನಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಪುಟ್ಟ ಗ್ರಾಮ, ಕುಗ್ರಾಮ. ಅಲ್ಲಿ ಆ ಗ್ರಾಮನೂ ಕುಗ್ರಾಮ. ಅದರಲ್ಲಿ ಅತ್ಯಂತ ಚಿಕ್ಕ ಮನೆ ಅಂತ ಯಾವುದಾದ್ರೂ, ಚಿಕ್ಕ ಗುಡಿಸಲು ಅಂತ ಯಾವುದಾದ್ರೂ ಇರ್ಬೋದಾದ್ರೆ ಅದು ಅವ್ರದೇ ಮನೆ. ಅಂತ ಒಂದು ಚಿಕ್ಕ ಗುಡಿಸಲಿನಿಂದ ಬಂದಂತ ಒಬ್ಬ ನಮ್ಮ ಹೆಣ್ಣು ಮಗಳು ಇವತ್ತು ಇಡೀ ಪ್ರಪಂಚ ಸಿರಾ ಅಂದ್ರೆ ಏನು ಅಂತ ಹೆಚ್ಚು ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಇವತ್ತು ಇಡೀ ಪ್ರಪಂಚ ಸಿರಾ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಒಂದು ಭಾರತದ ಭೂಪಟದಲ್ಲಿ, ವಿಶ್ವದ ಭೂಪಟದಲ್ಲಿ ಸಿರಾದ ಹೆಸರನ್ನ ಮೊದಲನೇ ಬಾರಿಗೆ ನಾವು ಇನ್ನೊಂದು ನೋಡ್ಕೋಬೇಕಾಗಿರೋದು, ಹಿಂದೆಂದು ಯಾವುದೇ ರಂಗದಲ್ಲಿ ವಿಶ್ವ ಮಟ್ಟದಲ್ಲಿ ಹೆಸರು ಮಾಡಿರೋ ಯಾವುದೇ ಪ್ರತಿಭೆ ನಮ್ಮ ಸಿರಾ ತಾಲೂಕಿನಲ್ಲಿ ಆಗಿರಲಿಲ್ಲ. ಆ ರೀತಿ ಒಂದು ವಿಶ್ವ ಮಟ್ಟದ ಪ್ರತಿಭೆ ಇವತ್ತು ನಮ್ಮ ಕಣ್ಣು ಮುಂದೆ ಒಂದು ಸಾಮಾನ್ಯ ಹೆಣ್ಮಗುವಾಗಿ ನಿಮ್ಮ ಜೊತೆಗೆ ಕೂತಿದ್ದಾರೆ. ಬೆನ್ತಟ್ಟಿ ಕಾನ್ಫಿಡೆನ್ಸ್ ತುಂಬಿ, ಇಲ್ಲಮ್ಮ ನೀನು, ನಾವೆಲ್ಲ ಇದ್ದೀವಿ ನಿನ್ನ ಜೊತೆಗೆ, ನೀನು ಆಟ ಆಡು, ನೀನು ಹೋಗು ಮುಂದುವರಿಸು ಅಂತೇಳಿ ಒಂದು ಆತ್ಮವಿಶ್ವಾಸವನ್ನ ತುಂಬುವಂಥ ಕೆಲಸವನ್ನ ಮಾಡಲಾಗಿತ್ತು. ಅದರ ಜೊತೆಯಲ್ಲಿ ಅವೆಲ್ಲಕ್ಕಿಂತ ಹೆಚ್ಚಾಗಿ ನಾವೆಲ್ಲ ಸುಮ್ಮನೆ, ನಾವೆಲ್ಲ ಬಾಹ್ಯದಿಂದ ಒಂದು ಒಳ್ಳೆ ಮಾತಾಡ್ತೀವಿ, ಆದ್ರೆ ಆ ಅಂತರಂಗದಲ್ಲಿ, ಆಕೆ ಅಂತರಾತ್ಮದಲ್ಲಿ ಆ ಛಲ, ಆಕೆ ನಾನು ಹೇಳೋದು ಬೇಡ, ನಾನು ಆಯಮ್ಮನ ರೆಪ್ರೆಸೆಂಟ್ ಮಾಡೋದು ಬೇಡ, ಆಯಮ್ಮ ಏನ್ ಹೇಳ್ಬೇಕು ಆಯಮ್ಮನ ಬಾಯಲ್ಲೇ ಬರಲಿ. ಹಾಗಾಗಿ ಸೊ ಆಕೆ ತುಂಬಾ ಇನ್ಸ್ಪೈರಿಂಗ್ ಮಾತನ್ನು ನಿಮ್ಗೆ ಹೇಳ್ತಾರೆ. ಈ ಕಾರ್ಯಕ್ರಮ ಆರ್ಗನೈಸ್ ಆಗಿರ್ಲಿಲ್ಲ. ನಾನು ನಿನ್ನೆ ರಾತ್ರಿ ಧನಶೇಖರ್ಗೆ, ನಿಮ್ಮ ಪ್ರಿನ್ಸಿಪಾಲ್ರಿಗೆ ಫೋನ್ ಮಾಡಿದೆ, ನಾಳೆ ಪ್ರೆಸಿಡೆನ್ಸಿ ಕಾಲೇಜಿಗೆ ಬರ್ತಾರೆ ಹೆಣ್ಮಗಳು, ಆದ್ರೆ ನಮ್ಮ ಸರ್ಕಾರಿ ಕಾಲೇಜಿಗೆ ಬರಬೇಕು, ಹೆಣ್ಣು ಮಕ್ಕಳ ಕಾಲೇಜು ಅಂತ ಹೇಳಿದೆ, ಅವರೆಲ್ಲ ಟೂರ್ ಹೋಗಿದಾರಂತೆ. ಹಾಗಾಗಿ ಇಲ್ಲೇ ಮಾಡೋಣ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನಾನು ಧನಶೇಖರ್ ಹೇಳಿ ತುರ್ತಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ ಹೇಳಿದೆ. ಅದರ ಪ್ರಕಾರ ಅವರು ಕೂಡ ಎಲ್ಲರನ್ನು ಸೇರಿಸಿದ್ದಾರೆ. I think ಜಾಸ್ತಿ ಮಾತಾಡೋದು ಬೇಡ ನಾನು.
ಸಮಸ್ಯೆ ಆಗ್ತಾ ಇದೆ. ಕುಮಾರಿ ದೀಪಿಕಾರವ್ರಿಗೂ ಕೂಡ ನಮ್ಮ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ರೈತ ಬಾಂಧವರು ಆಕೆಗೆ ಸನ್ಮಾನ ಮಾಡಬೇಕು, ಅಭಿನಂದನೆ ಮಾಡಬೇಕು ಅಂತ ನಮ್ಮಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ವಿ. ಆ ಒಂದು ಕಾರ್ಯಕ್ರಮದಲ್ಲಿ ಆಕೆಗೆ ನಾನು ಹೆಚ್ಚು ಮಾತಾಡ್ತಕ್ಕಂಥದ್ದು, ನಾನು ಅಲ್ಲಿ ಮಾತಾಡ್ತೀನಿ. ಈಗ ಸಾಧನೆ ನಿಜಕ್ಕೂ ಕೂಡ ಅದು ಯಾರ ಸೊತ್ತಲ್ಲ, ಅದು ಸಾಧನೆ ನಿಮ್ಮ ಕೈಲಿರ್ತಕ್ಕಂಥ ಒಂದು ಸೊತ್ತು. ನೀವುಗಳು ಏನ್ ಸಾಧನೆ ಮಾಡ್ತೀವಿ, ನಾವು ಏನ್ ಆಗ್ಬೇಕು ಎಂಬ ಒಂದು ಇಚ್ಛಾಶಕ್ತಿ ನಿಮ್ಮಲ್ಲಿದ್ರೆ ನೀವು ಅದೆಲ್ಲವನ್ನೂ ಕೂಡ ಆಗ್ಬೋದು. ಆ ಇಚ್ಛಾಶಕ್ತಿ ಕೊರತೆ ಯಾರಲ್ಲಿರ್ತೈತೆ ಅವರು ಏನೂ ಸಾಧನೆ ಮಾಡೋದಕ್ಕಾಗೋದಿಲ್ಲ. ಆ ಒಂದು ಇಚ್ಛಾಶಕ್ತಿಯ ಪ್ರತಿರೂಪ ನಮ್ಮ ಕುಮಾರಿ ದೀಪಿಕಾರವರು. ಇವತ್ತು ಇಡೀ ತಾಲೂಕು ಅಷ್ಟೇ ಅಲ್ಲ, ಇಡೀ ದೇಶವೇ ಕೂಡ ಆಕೆನ ಒಂದು ಬಾರಿ ತಿರುಗಿ ನೋಡ್ತಕ್ಕಂಥ ಒಂದು ಸಾಧನೆಯನ್ನ ಗೈದಿರ್ತಕ್ಕಂಥ ದೀಪಿಕಾರವರು ನಿಜಕ್ಕೂ ಕೂಡ ನಮ್ಮೆಲ್ಲರ ಒಂದು ಸೌಭಾಗ್ಯವಾಗಿ, ನಮ್ಮೆಲ್ಲರ ಶಕ್ತಿಯಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಅದಕ್ಕೂ ಕೂಡ ಅದರ ವಿಶೇಷವಾಗಿ ನಮ್ಮ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯವರಿಗೆ ಅವರು ಸ್ಫೂರ್ತಿದಾಯಕರಾಗಿದ್ದಾರೆ. ಇವತ್ತು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇಷ್ಟೊಂದು ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಬೇಕಾದಂತಹ ಸಂದರ್ಭದಲ್ಲಿ ಆಕೆ ಎಷ್ಟೆಲ್ಲ ನೋವುಗಳು ತಿಂದಿರ್ಬೋದು, ಎಷ್ಟೆಲ್ಲ ಇವತ್ತು ಆಕೆಗೆ ಬಡತನ ಕಾಡಿರ್ಬೋದು, ಆದ್ರೂ ಕೂಡ ಅವೆಲ್ಲವನ್ನೂ ಕೂಡ ಬದಿಗೊತ್ತಿ ಏನಾದ್ರೂ ಕೂಡ ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು ಎಂಬ ಒಂದು ಹೋರಾಟದ ಪ್ರತಿಫಲವಾಗಿ ಇವತ್ತು ನಮ್ಮೆಲ್ಲರ ಮುಂದೆ ಇವತ್ತು ಆಕೆ ನಿಂತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಮಾದರಿಯಾಗಿರ್ತಕ್ಕಂಥದ್ದು. ನೀವು ಅದರ ಸ್ಫೂರ್ತಿಯಾಗಬೇಕಾಗ್ತದೆ. ಇವತ್ತು ಈ ಒಂದು ಕಾರ್ಯಕ್ರಮ ನಿಜ ಕೂಡ ಏರ್ಪಡಿಸಿರ್ತಕ್ಕಂಥದ್ದು ನಮ್ಮ ಎಲ್ಲ ಶಾಲೆಯ ಅಧಿಕಾರಿ ವರ್ಗದವರಿಗೆ, ನಮ್ಮ ಪ್ರಾಧ್ಯಾಪಕರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ವಿಶೇಷವಾಗಿ ನಮ್ಮ ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ ಚಿದಾನಂದ ಗೌಡರವರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮೆಲ್ಲ ಅಶೋಕ್ ಕುಮಾರ್ ಅವರು, ವೀರಣ್ಣ ಪಾಟೀಲ್ ರವರು, ಮೋಹನ್ ರವರು, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು ಚಿಕ್ಕಣ್ಣವರು, ನಮ್ಮ ಬಾಬಣ್ಣವರು, ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ನಮ್ಮ ಕುಮಾರಿ ದೀಪಿಕಾರವ್ರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಒಂದು ತಿಂಗಳಲ್ಲಿ 2ರಿಂದ 5 ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.